Hi friends, welcome to Shruti Jadhav YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ಕೇಕ್ ಶೋದ ಸಪ್ರೇಟ್ ವಿಡಿಯೋ ಮಾಡಿ ನಾನು ಆಲ್ರೆಡಿ ಲಾಗ್ ಮಾಡಿದ್ದೀನಿ. ಇನ್ನು ಯಾರು ನೋಡಿಲ್ವೋ ಸೊ ವಿಸಿಟ್ ಮಾಡಿ ಕಂಪ್ಲೀಟ್ ಕೇಕ್ ಶೋ ನೋಡಿ. ಕೇಕ್ ಶೋದಲ್ಲಿ ತುಂಬಾ ಸ್ಟಾಲ್ಗಳು ಹಾಕಿದ್ರು. ನನಗದರಲ್ಲಿ ತುಂಬಾ ಸ್ಪೆಷಲ್ ಅಂತ ಅನಿಸಿದ್ದು Eureka Forbes ಅವರ ಹೋಮ್ ಅಪ್ಲಯನ್ಸಸ್. ನಮ್ಮ ಲೈಫ್ ಸ್ಟೈಲ್ನ ಈಸಿ ಮಾಡುವಂಥ ಹೋಮ್ ಅಪ್ಲಯನ್ಸಸ್. ಬನ್ನಿ ನೋಡ್ಕೊಂಬರೋಣ. ಅದರಲ್ಲೂ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಫ್ರೀ ಡೆಮೋ ಸಿಗುತ್ತೆ. ನಿಮ್ಮ ಮನೆಯಲ್ಲೇ ಬಂದು ಡೆಮೋ ಮಾಡ್ತಾರೆ. ಮತ್ತು ಪ್ರಾಡಕ್ಟ್ ಇಷ್ಟ ಆದರೆ ಆರ್ಡ್ರ್ ಕೂಡ ಮಾಡ್ಬೋದು. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತು ಫ್ರೀ ಡೆಮೋ ತೊಗೊಳ್ಳಿ. ಬನ್ನಿ ನೋಡ್ಕೊಂಬರೋಣ ಪ್ರಾಡಕ್ಟ್ ಹೇಗಿದೆ ಅಂತ.
One double eight zero ಈ ನಂಬರ್ ಕಾಲ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಪ್ರಾಡಕ್ಟ್ ಬಗ್ಗೆ ಬಂದು ಲೈವ್ ಡೆಮೋ ತೋರಿಸ್ಕೊಡ್ತೀವಿ ಮೇಡಮ್. ಪ್ರಾಡಕ್ಟ್ ಇದು ನಿಮಗೆ ರೋಬೋಟ್ ವ್ಯಾಕ್ಯೂಮ್ ಕ್ಲೀನರ್ ಅಂದ್ಬಿಟ್ಟು ಎಲ್ ವ್ಯಾಕ್ ವಾಯ್ಸ್ ಮತ್ತೆ ಹೋಮ್ ಮ್ಯಾಪಿಂಗ್ ಅಂತ ಬರುತ್ತೆ. ಇದು ಬಂದು ಮನೆಗೆ ಬಂದು ಲೈವ್ ಡೆಮೋ ಇರುತ್ತೆ. ಕಸ ಗುಡಿಸೋದು, ನೆಲ ಒರೆಸೋದು, ಕಾರ್ಪೆಟ್ ಕ್ಲೀನಿಂಗು ಎಲ್ಲ ಮಲ್ಟಿ ಪರ್ಪಸ್ ಯೂಸ್ ಆಗುತ್ತೆ. ಮತ್ತೆ ಸರ್ವೆಂಟ್ ಅವಶ್ಯಕತೆ ಇರಲ್ಲ. ಇದರಲ್ಲಿ ನಾವು ಬೆಳಗ್ಗೆ alarm six o'clock alarm ಇಟ್ಟರೆ ಬೆಳಗ್ಗೆ ಎದ್ದು ಕಸ ಗುಡಿಸಿ ನೀಟಾಗಿ ನೆಲ ಒರೆಸುತ್ತೆ ಮೇಡಮ್. ಇದು ಬಟನ್ ಪ್ರೆಸ್ ಮಾಡಿದ್ರೆ ನೀಟಾಗಿ ಆಟೋಮೆಟಿಕ್ ಅದೇ ಆಗುತ್ತೆ. ಆಪ್ ಇದೆ, ಆಪ್ ಅನ್ನ ಡೌನ್ಲೋಡ್ ಮಾಡಿ ನಾವು ಎಲ್ಲ ನೀಟಾಗಿ ಎಲ್ಲ ಮ್ಯಾಪಿಂಗ್ ಎಲ್ಲ ಮಾಡ್ಬೋದು. ನಾವು kitchen, hall, room separate separate map ಮಾಡಿ ನಾವು ಸೆಲೆಕ್ಟ್ ಮಾಡಿ ಕ್ಲೀನ್ ಮಾಡ್ಕೋಬಹುದು. ಮತ್ತೆ ನಾವು ಮನೇಲಿ ಇಲ್ಲ ಅಂದ್ರೂ ಹೊರಗಡೆ ಇದ್ರು ಸಮೇತ ನಾವು ಈ ಮಿಷಿನ್ಸ್ ನಾವು ಹೊರಗಡೆಯಿಂದ ಸಮೇತ ಆಪರೇಟ್ ಮಾಡ್ಬೋದು ಮೇಡಮ್. ಸ್ಟೆಪ್ಸ್ ಇದ್ರು ಬೀಳಲ್ಲ ಕೆಳಗಡೆ, ಅದೆಲ್ಲ ನೀಟಾಗಿ ಸೆನ್ಸ್ ಆಗುತ್ತೆ. ಮತ್ತೆ ವರ್ಕ್ ಕಂಪ್ಲೀಟ್ ಆದ್ಮೇಲೆ ಅದೇ ಆಟೋಮೆಟಿಕ್ ಆಗಿ ಚಾರ್ಜ್ ಆಗುತ್ತೆ. ಇದ್ರ ಚಾರ್ಜರ್ ಡೆಕ್ ಇದೆ. ಚಾರ್ಜ್ ಸಮೇತ ನಾವು ಟೂ ಮಂತ್ ಯೂಸ್ ಮಾಡಿಲ್ಲ ಅಂದ್ರೂ ಅದು ಬಂದ್ಬಿಟ್ಟು ಡಸ್ಟ್ ಹೋಗಿ ಡಸ್ಟ್ ಚೇಂಬರ್ ಇರುತ್ತೆ ಮ್ಯಾಮ್. ಈ ತರ ಬರುತ್ತೆ. ಏನಾದ್ರೂ ಬೇಕಾದ್ರೆ ನಂಬರ್ ಕಾಲ್ ಮಾಡಿದ್ರೆ ನಿಮ್ಗೆ ನನ್ನ number double eight nine two double nine one double eight zero ಈ ನಂಬರ್ ಕಾಲ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಪ್ರಾಡಕ್ಟ್ ಬಗ್ಗೆ ಬಂದು ಲೈವ್ ಡೆಮೋ ತೋರಿಸ್ಕೊಡ್ತೀವಿ ಮೇಡಮ್.